ನೋಡ್ರಿ, ಇಲ್ಲಿ ಆಯುಷ್ಯ ಉಂಟು ಪ್ರಳಯವಿಲ್ಲೆಂದು ಅರ್ಥವ ಮಡುಗುವಿರಿ ಅನ್ನುವಂಥ ವಿಚಾರದೊಳಗೆ ಎರಡು ಸಾವಿರದ ಹದಿನಾರು ನವೆಂಬರ್ ಎಂಟರಂದ ಇಲ್ಲಿ ಯಾರೋ ಯಾವ ಒಂದು ಹಣ ನೋಟ್ ಬ್ಯಾನ್ ಮಾಡಿದ್ಲು ಆ ಕುರಿತ ವಿಚಾರವನ್ನು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾನೆ. ಆಳುವ ಪಕ್ಷ ಇಲ್ಲವೇ ವಿರೋಧಿ ಪಕ್ಷ ಯಾವುದಿದ್ದರೂ ಕಳ್ಳ ಮಾರ್ಗದಿಂದ ಅಮಿತವಾದ ಸಂಪತ್ತನ್ನು ಸಂಗ್ರಹಿಸಿಕೊಂಡು ತಮ್ಮ ಗೃಹ ಖಜಾನೆಯಲ್ಲಿ ಕೂಡಿಟ್ಟುಕೊಂಡು ದೇಶದ್ರೋಹಿಗಳಿಗೆ ಮಾತ್ರ ಇದು ನುಂಗಲಾರದ. ಅಥವಾ ಈಗ ಬಡವ ತನ್ನ ಅಂತಕ್ಕ ಕಡಿಮೆ ರೊಕ್ಕ ಇರ್ತಾವೆ, ಅವ್ರಿಗೇನೋ ತೊಂದರೆ ಆಗಿರಲ್ಲ, ಅವ್ರ ತಕ್ಕ ರೊಕ್ಕ ಇಲ್ಲ, ಬ್ಯಾಂಕಿಗೆ ಹೋಗಿ ಎಲ್ಲಿ ತುಂಬೋದು, ಆ ಲಿಮಿಟ್ ಮಾಡಿದ ದಿವಸ ಇಪ್ಪತ್ತು ಸಾವಿರ ಅಷ್ಟೇ ತೆಗಿಯೋದು, ಹೌದಿಲ್ಲ ರೀ? ನಾವು ವಿಡ್ರಾ ಮಾಡ್ತಾವಂದ್ರೆ ಅಥವಾ ನಾವು ಜಮಾ ಮಾಡಕ್ಕೆ ಹೋದ್ರೆ ದಿವ್ಸಕ್ಕೆ ಐವತ್ತು ಸಾವಿರ ಅಟ್ಟ ತುಂಬೋದು. ಕೋಟಿ ಗಂಟ ರೊಕ್ಕ ಇಟ್ಕೊಂಡವರು ಹಾಸಿಗೆ ಬುಡಕ, ಸೋಫಾದ ಬುಡಕ, ಪಾಟಿಕಲ್ ಬುಡಕ, ಅಡುಗೆ ಮನ್ಯಾಗ ಆ ಇಲ್ಲಿ ಎಲ್ಲ ಕಡೆ ರೊಕ್ಕ ಇಟ್ಕೊಂಡಂಥವ್ರು ಇಂತ ಈ ನೋಡ್ರಿ, ಆ ಒಂದು ದಿವ್ಸ ದಿನಾಂಕದ ಒಳಗೆ ಬ್ಯಾಂಕಿಗೆ ಕೊಡ್ಬೇಕು ಅವರು, ಇಲ್ಲ ಅಂದ್ರೆ ಅವಕ್ಕೆ ಬೆಲೆ ಇಲ್ಲ, ಅವು ಕಾಗದ, ಹೌದಿಲ್ಲ ರೀ? ಅದೆಲ್ಲ ನಿಮಗೆ ಪ್ರಾಕ್ಟಿಕಲಿಯಾಗಿ ಅನುಭವಿಸಿದ್ರಿ. ಆ ಆ ವಿಚಾರವನ್ನು ಸ್ವಲ್ಪ ಗಮನಿಸ್ರಿ, ಆ ಕಡೆ ಸ್ವಲ್ಪ ವಿಚಾರ ಮಾಡಿರಿ. ಅವಾಗ ಇಂಥ ಸಂದರ್ಭದೊಳಗೆ ಬಡವರಿಗೆ ಮಾತ್ರ ಏನೂ ತೊಂದರೆ ಆಗಲ್ಲ. ಯಾಕಂದ್ರೆ ಇವ್ರು ಅಂತ ಇರೋದೆಟ್ಟು ಭಾಳ ಒಂದು ಐವತ್ತು ಸಾವಿರ ರೂಪಾಯಿ ಇದ್ದಾವೆ ಅಂತ ಇಟ್ಕೊಳ್ರಿ ಬಡವರಲ್ಲಿ, ಹೌದಾ? ಆದ್ರೆ ಐದು ಕೋಟಿ ರೂಪಾಯಿ, ಐವತ್ತು ಕೋಟಿ ರೂಪಾಯಿ, ಐದು ನೂರು ಕೋಟಿ ರೂಪಾಯಿ, ಐದು ಸಾವಿರ ಕೋಟಿ ರೂಪಾಯಿ ಇದ್ದಂಥ ವ್ಯಕ್ತಿ ರಾಜಕಾರಣಿ ಆ ಹಣವನ್ನು ಇಡಕ್ಕೆ ಆಗಲಾರದ್ದು. ಅವಾಗ ಇವತ್ತು ಎಂಥ ಪರಿಸ್ಥಿತಿ ಬಂತು ಅನ್ನುವಂಥ ವಿಚಾರದಿಂದ ನಾವು ಹೇಳ್ತೇವೆ, ಕಾನೂನಿನ ಕಣ್ಣಿಗೆ ಸುಣ್ಣ ಹಚ್ಚಿ ಕಣ್ಣು ಕಟ್ಟಿ ಕಾನೂನು ಕಣ್ಣಿಗೆ ಮಣ್ಣೆರಚಿ ಹಣ ಗಳಿಕೆ ಮಾಡಿರ್ತಕ್ಕಂಥ ವ್ಯಕ್ತಿಗಳಿಗೆ ಅದೇನಾಯ್ತಪ್ಪ ಅಂತಂದ್ರೆ ಸ್ವಲ್ಪ ಕಷ್ಟ ಆತು, ಹೌದಾ? ಅದಕ್ಕೆ ಇಂಥ ಪರಿಸ್ಥಿತಿ ಹ್ಯಾಂಗೆ ನಾವು ನಿಭಾಯಿಸಬೇಕು ಅನ್ನುವಂಥ ವಿಚಾರವನ್ನು ಇಲ್ಲಿ ನೋಡ್ತೇವೆ. ಅದಕ್ಕೆ ಉನ್ನತ ಮೌಲ್ಯದ ನೋಟುಗಳ ಅಮಾನ್ಯೀಕರಣ ಇದೇ ಮೊದಲನೆಯದಲ್ಲ. ಹಂಗಾರೆ ಮೊದಲು ಒಮ್ಮೆ ಎಷ್ಟೋ ವರ್ಷಗಳ ಹಿಂದೆ ಇದನ್ನು ಮಾಡಲಾಗಿತ್ತು, ಈಗೂ ಆತು, ಮತ್ತು ಹಿಂಗೆ ಆಗಬೇಕು. ಯಾಕಂದ್ರೆ ಸಮಾಜ ಸ್ವಚ್ಛ ಆಗ್ಬೇಕು, ಸ್ವಚ್ಛ ಆಗ್ಬೇಕು, ಹೌದಿಲ್ಲ? ಆದರೂ ಕೂಡ ನೋಡ್ರಿ, ಹಿಂಗೆ ಮಾಡಿದ್ರು ಕೂಡ ಎರಡು ಸಾವಿರ ಹೊಸವಾಯಿ ನೋಟ್ ಪ್ರಿಂಟ್ ಮಾಡಿದ್ರೆ ಈಗ ಇಂಥ ಪ್ರಿಂಟ್ ಮಾಡೋ ಒಂದು ಮಷೀನನ್ನು ಕಂಡು ಹಿಡಿತಾರೆ ಕಿಡಿಗೇಡಿಗಳು, ಹೌದಿಲ್ಲ ರೀ? ರಾಜಕಾರಣಿಗಳು, ಪ್ರಭಾವಿ ವ್ಯಕ್ತಿಗಳು, ಹೌದಾ? ಅದಕ್ಕೆ ಹೀಗೆಲ್ಲ ಆಗಬಾರ್ದು. ಸಹಜತೆ ಒಂದು ಒಂದು ಏನಾಯಿತು, ಕೆಲವೊಂದಷ್ಟು ದಿವ್ಸ ಹೊಸ ಸಿಸ್ಟಮ್ ನೀವೇನಾದ್ರೆ ಮನ್ಯಾಗ ನೋಡಿರಿ, ನಿಮ್ಮ ಮನ್ಯಾಗ ಇದ್ದಂಥ ಒಂದು ನಿಮ್ಮ ಬ ಯಾವುದೋ ಒಂದು ರೂಮ್ ಅನ್ರಿ ನೀವು, ಹೌದಿಲ್ಲ? ನಿಮ್ಮ ಹಾಲದೊಳಗೆ ಇದ್ದಂಥ ಸೋಫಾ ಚೇಂಜ್ ಮಾಡಿದ್ರೆ ನಿಮ್ಗೆ ಮೊದಲು ಎಲ್ಲಿತ್ತು ಅಲ್ಲಿ ಕುಂತು ಕುಂತು ರೂಢ ಇರ್ತದೆ, ಅದು ಅಲ್ಲೇ ಹೋಗಿರ್ತೀರಿ ನೀವು. ಒಂದು ಐದಾರು ದಿವ್ಸ ನಿಮ್ಗೆ ರೂಢ ರೂಢಿ ಆಗ್ಬೇಕದು ಅಲ್ಲಿ ಕುಂಡ್ರಾಕ. ಹಂಗೆ ಈ ಹೊಸ ಹೊಸ ಸನ್ನಿವೇಶಕ್ಕೆ ಹೊಂದಾಣಿಕೆ ಆಗುವಂಥ ಹೊಸ ಪರಿಸ್ಥಿತಿಗೆ ಹೊಂದಾಣಿಕೆ ಆಗಕ್ಕೆ ಅದು ಟೈಮ್ ತೊಗೋತೈತಿ. ಬದಲಾವಣೆ ಅತಿ ಆ ಅವತ್ತು ಆಗೋಲ್ಲ, ಅದು ಆಗಿಂದಾಗ ಆಗೋದಿಲ್ಲ, ಅದು ಸ್ವಲ್ಪ ವೇಳೆ ತೋತೆ. ಅದಕ್ಕೆ ಇಲ್ಲೇನಾಯಿತು ಅಂತಂದ್ರೆ ಒಂದ ಜನ ಹೈರಾಣಾಗಿ ಹೋದರು. ತಮ್ಮ ಅಸಾಮಾನ್ಯ ಆರ್ಥಿಕ ಚಟುವಟಿಕೆಗಳಾಗಿ ಮತ್ತೆ ಬಡವರು, ಕಾರ್ಮಿಕರು, ಕೂಲಿಕಾರರು, ಸಾಲಗಾರರು ಮತ್ತು ಇತರ ಶ್ರಮಿಕ ವರ್ಗದ ಜನರ ಕಾಲುಗಳನ್ನೇ ಹಿಡಿಯುವ ಸ್ಥಿತಿಗೆ ತಲುಪಿದರು. ಇದು ಒಂದು ದೊಡ್ಡ ವಿಪರ್ಯಾಸ. ಅವಾಗ ನೋಡ್ರಿ, ಶ್ರೀಮಂತರೆಲ್ಲ ಏನು ಮಾಡಿ ಬಡವ್ರ ಕಡೆ ಬಂದರು, ಏ ನನ್ನ ಒಂದು ನನ್ನ ಒಂದು ಸ್ವಲ್ಪ ರೊಕ್ಕ ರೊಕ್ಕ ನಿನ್ನ ಹೆಸರಲ್ಲಿ ಇಡ್ತಾನೋ, ನೀವು ಯಾಕೆ ಹಂಗೆ ಇಟ್ಕೋತಾನ, ಹೌದೇನ್ರಿ, ಹಂಗೆ ನನಗೂ ಇಂತಿಷ್ಟು ಪರ್ಸೆಂಟ್ ರೊಕ್ಕ ಕೊಟ್ರನ ನಾ ಇಟ್ಕೋ ನೋಡ್ರಿ ನನ್ನ ಹೆಸರಲ್ಲೇ ಅಂತ ಹೇಳಾಕತ್ರು. ಹೀಗಾಗಿ ಬಡವರನ್ನು ತಮ್ಮ ವಿಶ್ವಾಸಕ್ಕೆ ಇದ್ದಂತಹ ಬಡವರ ಹೆಸರಲ್ಲಿ ಅವಾಗ ರೊಕ್ಕ ಇಡಾಕ ಶುರು ಮಾಡ್ರು, ಹೌದಿಲ್ರಿ? ಇದರಿಂದ ಏನಾಯಿತು? ದೇಶದ ನೈತಿಕ ಅಧಪತ ಅಧಪಾತದ ನೈಜ ದೃಶ್ಯ ಇದಕ್ಕಿಂತ ಬೇರೊಂದು ಇರಲಾರದು. ದೇಶದ ಬಗ್ಗೆ ಪ್ರೀತಿ ಅಭಿಮಾನವಿರುವ ಜನರ ಹೃದಯಗಳು ಈ ವಿದ್ಯಮಾನದಿಂದ ತಲ್ಲಣಗೊಂಡದ್ದು ನಿಜ. ಆದರೆ ನಿಜವಾದ ಸಮಸ್ಯೆ ಇದಲ್ಲ, ಅದು ಬೇರೆ ಇದೆ. ಹಾಗಿದ್ದರೆ ಏನದು ಸಮಸ್ಯೆ ಅನ್ನುವಂಥದ್ದು, ಹೌದಿಲ್ರಿ? ಅಂದರೆ ಏನು ಆತು ಅನ್ನುವಂಥದ್ದು ನೋಡೋಣ. ದೊಡ್ಡ ಬೆಲೆಯ ನೋಟುಗಳು ರದ್ದಾದ ನಂತರ ಹೊಸ ನೋಟುಗಳ ಚಲಾವಣೆ ನಿಜವಾದ ಅರ್ಥದಲ್ಲಿ ಮ ರೇಷನ್ನಿನ ಮಾದರಿ ನಡೆದದ್ದು ಎಲ್ಲರ ಅನುಭವಕ್ಕೆ ಬಂತು. ಯಾಕಂದ್ರೆ ಬ್ಯಾಂಕ್ನ ಒಂದಷ್ಟು ಜನ ಪ್ರಾಮಾಣಿಕರು ಇರ್ತಾರೆ, ಅವ್ರ ರೊಕ್ಕ ಬ್ಯಾಂಕ್ನಾಗ ಇಟ್ಟಿರ್ತಾರೆ, ಅವ್ರು ಅತಿ ಕಡಿಮೆ ಆದಾಯ ಇರ್ತೈತಿ, ಅವ್ರ ರೊಕ್ಕ ಅವ್ರು ಸಿಗೋದು ನಂಬರ್ ಹಚ್ಬೇಕು, ಹೌದಿಲ್ರಿ? ಇದರಿಂದ ಸ್ವಲ್ಪ ಸಮಸ್ಯೆ ಆಯಿತು. ಅದನ್ನು ನಾವು ಯಾಕಂದ್ರೆ ಎ ಟಿ ಎಮ್ಗೆ ಹೋದರು ನಮ್ಗೆ ಐದು ಸಾವಿರ ಕೊಡ್ತಾರೆ, ಹತ್ತು ಸಾವಿರ ಕೊಡ್ತಾರೆ, ಹೌದಿಲ್ರಿ? ಇಂಥವೆಲ್ಲ ತೊಂದರೆ ಆದವು, ಅದನ್ನೆಲ್ಲ ನಾವು ಎದುರಿಸ್ಬೇಕಾಕೈತಿ. ವಾಸ್ತವ ಸ್ಥಿತಿ ಹೀಗಿರುವಾಗ ಭಾರೀ ಬೆಲೆಯ ನೋಟುಗಳ ಅಮಾನ್ಯೀಕರಣ ನಂತರ ಎರಡು ಮೂರು ದಿನಗಳಲ್ಲೇ ಅಧಿಕಾರದ ಉನ್ನತ ಸ್ಥಾನಗಳಿರುವ ಕೆಲವು ಮಹಾಜನಗಳ ಮನೆಗಳಲ್ಲಿ ಕೋಟಿಗಟ್ಟಲೆ ಹೊಸ ನೋಟುಗಳ ಬಂಡಲ್ ಬಂಡಲ್ಗಳೇ ಪ್ರತ್ಯಕ್ಷವಾದದ್ದು ದೊಡ್ಡ ಅಚ್ಚರಿ. ಅವಾಗೆಲ್ಲ ಗೊತ್ತಾಯ್ತು. ಹಂಗಾರೆ ರೊಕ್ಕ ನೋಡಿ ನಾವೆಲ್ಲ ಹೇಳ್ತೇವೆ, ಆ ಆ ದೇವಾಲಯದೊಳಗೆ ಮುಂದೆ ಸುರಿ ಹೋಗಿರು, ಈ ದೇವಾಲಯದ ಮುಂದೆ ಸುರಿ ಹೋಗಿರು, ಆ ಹೊಳಿ ದಂಡ್ಯಾಗ ಸುರಿವಿರು, ರಸ್ತಾ ಬಾಜುಕೆಲ್ಲ ನೋಟ್ ಬಿದ್ದಿದ್ದು ಅಂತೆಲ್ಲ ನಾವು ಪೇಪರ್ದಾಗ ಓದ್ತು. ಹಂಗಾರೆ ಇವು ಎಲ್ಲಿ ರೊಕ್ಕ ಬಂದು ಇವು? ಬ್ಯಾಂಕಿನಾಗ ತೋಲಿಲ್ಲ. ಒಂದಷ್ಟು ಒಂದು ಡೇಟ್ ಫಿಕ್ಸ್ ಮಾಡ್ರಿ, ಆ ಆ ಡೇ ಆ ಡೇಟ್ ಒಳಗೆ ಹೋಗಿ ತುಂಬಾಕಿ ಇವ್ರಿಗೆ ಆಗೋದಿಲ್ಲ, ತುಂಬಿರಿ ಇವ್ರು. ಅದು ತುಂಬಿದ್ರೂ ಉಳಿದು ರೊಕ್ಕ ಇವ್ರ ಮನ್ಯಾಗ, ಹೌದಾ? ಹಿಂಗಾಗಿ ಇವು ಎಲ್ಲಿ ಬಂದು ಅಂತಂದರೆ ಅದೆಲ್ಲ ಕಪ್ಪು ಹಣ, ಕಪ್ಪು ಹಣ, ಹೌದಿಲ್ರಿ? ಅದೆಲ್ಲ ಖೋಟಾ ನೋಟ ಅನ್ನುವಂಥದ್ದು ನಮಗೆ ಗೊತ್ತಾಗ್ತದೆ. ಇಂಥವರು ನಮ್ಮ ರಾಜ್ಯವನ್ನು ಒಳ್ಳೆಯದ್ರ ಒಂದು ರೀತಿ ಕಡೆಗೆ ಒಯ್ಯವ್ರ, ಇವರು ಒಳ್ಳೆಯವ್ರೇ, ಎಷ್ಟು ಲಪುಟ ಜನ ಇದು, ಎಷ್ಟು ಮೋಸ ಮಾಡಿದ್ದಾರೆ ಅನ್ನುವಂಥ ವಿಚಾರ ನಮಗೆ ಗೊತ್ತಾಕೈತಿ. ಹಿಂಗೆ ಶ್ರೀಮಂತ ಆಗಿ ಈಗ ಇವರೆಲ್ಲ ಏನೆಲ್ಲ ವ್ಯವಹಾರ ಮಾಡಿಬಿಡ್ತಾರೆ. ಯಾಕಂದ್ರೆ ರೊಕ್ಕ ಇರ್ತೈತಿ ಇವ್ರಿಗೆ, ಐದು ರೂಪಾಯಿಗೆ ತೊಗೋದು ಇಪ್ಪತ್ತು ರೂಪಾಯಿಗೆ ತೊಗೋತಾರೆ ಇವ್ರು, ಮತ್ತು ಬಡವ ಎಲ್ಲಿ ತೊಗೋಕಾಕೈತಿ? ಹಿಂಗಾಗಿ ಇವರ ಶ್ರೀಮಂತ, ಇವರ ಜಮೀನ್ದಾರ. ಯಾಕಂದ್ರೆ ಒಂದು ವಸ್ತುವಿನ ಮೇಲೆ ಐದು ರೂಪಾಯಿ ಇತ್ತಂದ್ರೆ ಇವ್ರು ಇಪ್ಪತ್ತು ರೂಪಾಯಿ ಡಿಮಾಂಡ್ ಮಾಡ್ತಾರೆ ಅದಕ್ಕೆ, ಮತ್ತು ಕೊಡಾಮ ಐದು ರೂಪಾಯಿಗೆ ಯಾಕೆ ಕೊಡ್ತಾನೆ, ಇಪ್ಪತ್ತು ರೂಪಾಯಿಗೆ ಕೊಡ್ತಾನೆ ಅದನ್ನು, ಹೌದಿಲ್ಲ? ಹೆಚ್ಚು ಬೆಲೆಯಲ್ಲಿ ಹೆಚ್ಚು ಲಾಭ ಇಲ್ಲ ಯಾವ ಕೊಡ್ತಾನೆ ಅವಂಗ ಕೊಡ್ತಾನೆ. ನೀವು ನೋಡ್ರಿ, ನಿಮ್ದು ಒಂದು ವಸ್ತು ಐತಿ ಈಗ, ಅದನ್ನು ಮಾರಾಟಕ್ಕೆ ಹಚ್ಚಿದಾರೆ ಅಂತ ಇಟ್ಕೊಳ್ರಿ ನೀವು. ಯಾವ ಹೆಚ್ಚಿಗೆ ಕೇಳ್ತಾನೆ ಅಷ್ಟೇ ಕೊಡ್ತಾರೆ, ಏನು ಕಡಿಮೆ ಕೇಳ್ದಂಗೆ ಕೊಡ್ತೀರೋ? ಕಡಿಮೆ ಕೇಳ್ದಂಗೆ ನೀವು ಯಾಕೆ ಕೊಡ್ತೀರಿ, ನಿಮ್ಗೆ ನುಕ್ಸಾನ್ ಆಕೈತಿ. ಆ ಹೊಟ್ಟೆ ಕೇಳ್ತಾನ ಅಂತ ಹೆಚ್ಚು. ಮತ್ತು ಹಿಂಗಾದ್ರೆ ರೊಕ್ಕ ಇದ್ದಾವ ತೋತಾನ, ಹೌದಿಲ್ಲ? ಆ ರೊಕ್ಕ ಎಲ್ಲಿದೋ ರೊಕ್ಕದ ನೋಡ್ರಿ, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತವಲ್ಲ. ಹಿಂಗೆ ಇಂಥ ವಿಚಾರ ನೋಡುತ್ತೇವೆ. ಇಂಥ ಅಡ್ಡ ನಡೆಯ ಜನರು ಯಾರು, ಹಂಗಾರೆ ಇವ್ರು ಎಲ್ಲಿಂದ ರೊಕ್ಕ ಸಿಕ್ತು, ಹೆಂಗೆ ತಂದರು ಅನ್ನುವಂಥ ಎಲ್ಲ ವಿಚಾರವನ್ನು ನಾವು ನೋಡ್ತೇವೆ. ಆದ್ರೆ ಮತ್ತು ಮೊದಲ ಇಂಥ ಮೊದಲಿನ ಸಮಾಜದಾಗ ಇದಿತ್ತು ಹೆಂಗೆ ಅನ್ನುವಂಥ ಇರಾಕಿಲ್ಲ. ಯಾಕಂದ್ರೆ ವಚನಕಾರರು ಭಾಳ ಪ್ರಾಮಾಣಿಕರವರು. ಯಾಕಂದ್ರೆ ಪರಧನ ಪ್ರಾಯ ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ ಅಂತ ಅನ್ನುವಂಥ ವಿಚಾರವನ್ನು ಹೊಂದಿದಂಥವ್ರು. ಅದಕ್ಕೆ ಇವೆಲ್ಲ ಅಡ್ಡ ಕಸಬು, ಅಡ್ಡ ಹೌದಿಲ್ಲ, ದೋ ದೋ ನಂಬರ್ ಕೆಲಸ ಮಾಡಿ ಅಪಾರ ಸಂಪತ್ತನ್ನು ಗಳಿಸಿ ಅದನ್ನು ಅಮಿತ ಪ್ರಮಾಣದಲ್ಲಿ ಸಂಗ್ರಹಿಸಿಟ್ಟುಕೊಳ್ಳುವ ಭ್ರಷ್ಟರಿಗೆ ಬಸವಣ್ಣ ಒಂದು ಸವಾಲು ಅವ ಹೇಳ್ತಾನೆ, ಎಲ್ಲ ವಚನಗಳಲ್ಲಿ ಹೇಳ್ತಾನೆ ನೋಡ್ರಿ. ಆಯುಷ್ಯ ಉಂಟು ಪ್ರಳಯವಿಲ್ಲೆಂದು ಅರ್ಥವ ಮಡುಗುವಿರಿ, ಆಯುಷ್ಯ ತೀರಿ ಪ್ರಳಯವು ಬಂದರೆ ಅರ್ಥವ ನುಂಬುವರಿಲ್ಲ, ನೆಲನ ನಗೆದು ಮಡುಗದಿರಾ, ನೆಲನ ನುಂಗಿ ದೊಡಗುಳುವುದೇ, ಕಣ್ಣಿನಲ್ಲಿ ನೋಡಿ ಮಣ್ಣಿನಲ್ಲಿ ನೆರಹಿ ಉಣ್ಣದೇ ಹೋಗದಿರಾ, ಹೆರರಿಗಿಕ್ಕಿ ಹೆಗ್ಗುರಿಯಾಗಬೇಡ, ಕೂಡಲ ಸಂಗಮ ಶರಣರಿಗೊಡನೆ ಸವೆ. ಅದಕ್ಕೆ ಅವ್ರೇನು ಮಾಡ್ರು ವಚನಕಾರರು ಅಂದ್ರೆ ದಾಸೋಹ ತತ್ವವನ್ನು ತಂದರು. ದಾಸೋಹ ತತ್ವವನ್ನು ನಿನಗೆ ಇವತ್ತು ಎಷ್ಟು ರೊಕ್ಕ ಬೇಕು ನಿನ್ನ ಜೀವನಕ್ಕೆ ಅಷ್ಟು ಇಟ್ಕೋ, ಉಳ್ದದ್ದನ್ನು ಸಮಾಜಕ್ಕೆ ಹಂಚ್ಬಿಡ, ದಾಸೋಹ ಕೊಟ್ಬಿಡ. ಆದ್ರೆ ನಾವು ಹಂಗೆ ಕೊಡೋದಿಲ್ಲ. ನಮಗೆ ಬೇಕು, ನನ್ನ ಮಕ್ಕಳಿಗೆ ಬೇಕು, ಮೊಮ್ಮಕ್ಕಳಿಗೆ ಬೇಕು, ಮರಿಮಕ್ಕಳಿಗೆ ಬೇಕು, ಗಿರಿ ಮಕ್ಕಳಿಗೆ ಬೇಕು, ಅವ್ರಿಗೆ ಬೇಕು, ಇವ್ರಿಗೆ ಬೇಕು, ಆ ಮತ್ತವ್ರಿಗೆ ಬೇಕು. ನಮ್ಮ ವಂಶ ಎಲ್ಲ ಸುಮಾರು ಒಂದು ಐದು ತಲೆಮಾರುಗಳವರೆಗೆ ಒಂದು ಎರಡು ನೂರು ವರ್ಷಗಳು ಕುಂತು ಉಂಡ್ರೂ ತೀರಲಾರದಷ್ಟು ಸಂಪತ್ತು ನನಗೆ ಬೇಕು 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 ಅಂತೇಕಾರ ನೋಡ್ರಿ. ಯಾವಂಗೆ ರೊಕ್ಕ ಬ್ಯಾಡ್ರಿ, ಯಾವಂಗೆ ಬಂಗಾರ ಬ್ಯಾಡ್ರಿ, ನಿಮ್ಗೆ ಯಾವಾರ ಒಬ್ಬ ಒಂದು ಕೋಟಿ ರೂಪಾಯಿ ಕೊಡ್ತಾನೆ ಬ್ಯಾಡ ಅಂತಾರನ, ಮೊದಲು ತೊಗೊಂಬರ್ತಾರೆ ಹೋಗಿ. ಯಾಕಂದ್ರೆ ನಾವು ಅದಕ್ಕೆ ಆಸೆ ಮಾಡ್ತೇವೆ, ಆಸೆ ಮಾಡ್ತೇವೆ, ಅದು ದುರಾಸೆ ಅದ. ಹೀಗಾಗಿ ನಾವೆಲ್ಲ ಹಣವನ್ನು ಸಂಗ್ರಹ ಮಾಡಿ ಇಟ್ಕೊಳತ್ತೀವಿ. ಅದಕ್ಕೆ ಬಸವಣ್ಣ ಹೇಳಿದಿ ಹೇಳ್ತಾನಿಲ್ಲೇ, ನೀ ಎಲ್ಲ ಸಂಗ್ರಹ ಮಾಡಾಕತ್ತಿ, ನೀ ಎಷ್ಟು ದಿವ್ಸ ಬದುಕ್ತೀಯೋ ತಮ್ಮ, ಅದನ್ನು ಮುಚ್ಚಿಡ್ತಿ, ನೆಲ ಆಗದೆ ನೆಲೊಳಗೆ ಇಡ್ತಿ, ಹೌದಿಲ್ಲ? ನೆಲ ಅದನ್ನು ನುಂಗೆ ಏನು ಮಾಡ್ತೈತಿ, ಒಮ್ಮೆ ಉಗುಳ್ತೈತಿ. ಪ್ರಳಯ ಪ್ರಳಯ ಆತಂದ್ರೆ ಉಗುಳ್ತತದು, ಹೌದಿಲ್ರಿ? ನೀವು ಕಣ್ಣಾಗ ನೋಡಿ ಮಣ್ಣಾಗ ಮುಚ್ಚಿಡ್ತೀರಿ, ಇಟ್ಟು ನೀವು ಉಣ್ಣೋದ್ಲೆ ಹೊಕ್ಕರಿ, ಹೌದಿಲ್ಲ? ನಿಮಗೆ ಗೊತ್ತಿರೋದಿಲ್ಲ. ಈಗ ನೋಡ್ರಿ, ಕೆಲವೊಂದು ಮನ್ಯಾಗ ಕೆಲವೊಂದು ಊರಾಗ ಹಗೆ ಅದಾವ, ಬಂಗಾರ ಹತ್ತೈತಿ, ಅಲ್ಲಿ ತ ಅಲ್ಲಿ ಒಂದು ಕೊಬ್ಬರಿ ಬಂಗಾರ ಐತು, ಅಗದ್ರು ಬಂಗಾರ ಐತು. ಮೊದಲು ನೋಡ್ರಿ, ಎಲ್ಲ ಕಡೆ ಸಿಗ್ಬೇಕು ಹಂಗಾರ ಬಂಗಾರ ಅಂದ್ರೆ ಅವ್ರಿಗೆ ಗೊತ್ತಿಲ್ದಂಗೆ ಅವ್ರ ಮನ್ಯಾನವರು ಯಾವಾಗೋ ಶ್ರೀಮಂತರಾಗಿದ್ದರು, ಅವ್ರಿಗೆ ಪೂರ್ವಜರು ಅಲ್ಲಿ ಇಟ್ಟಿದ್ರು, ಅದು ಸಿಕ್ಕೈತಿ.
ಅವ್ನು ಸತ್ತೋದು ಹಂಗೆ, ಹೌದಿಲ್ಲ? ಅದಕ್ಕೇನಾಗ್ತಿದ್ದು ಬೇರೆದವ್ರು. ಈಗ ನೋಡ್ರಿ, ಗಳಿಸಿ ಐದು ನೂರು ಕೋಟಿ ರೂಪಾಯಿ ಎಲ್ಲ ರಸ್ತಾದಾಗ ತಿರುಪತಿ ಹುಂಡಿಗೋ ಆ ದೇವ್ರ ಹುಂಡಿಗೋ ಹಾಕಿರ, ಅದು ಅವ್ನು ಗಳಿಸಿದ್ದ, ಅವ ಅವಂಗೆ ಸಿಕ್ತೇನ ಅದು? ಇಲ್ಲ. ಅದಕ್ಕೆ ಹಿಂಗೆ ಮಾಡಬಾರ್ದಂತನ ಎಲ್ಲಿ ನೋಡ್ರಿ, ದಾಸೋಹ ಇಲ್ಲದ ಅವ್ನು ಕೊಡ್ಬೇಕು. ವಚನಕಾರರು ಏನು ತತ್ವ ತಂದರು, ಯಾರಿಗಿಲ್ಲ ಅವ್ನು ಕೊಡ್ರಿ, ನಿನಗೆ ಎಷ್ಟು ಬೇಕು ಅಷ್ಟನ್ನೇ ಇಟ್ಟುಕೋ, ಉಳ್ದದನ್ನು ಹಂಚಿಬಿಡ, ಹಂಚಿ ತಿನ್ನೋದು ಹಂಚಿ ತಿನ್ನೋದು ಹಂಚಿ ತಿನ್ನೋದು, ಹೌದಿಲ್ರಿ? ಇಂತಹ ತತ್ವವನ್ನು ಎಲ್ಲರೂ ಅಳವಡಿಸ್ಕೊಂಡ್ಬಿಟ್ರೆ ಯಾರೂ ಬಡವರು ಇರೋದಿಲ್ಲ, ಎಲ್ಲರೂ ಒಂದಾಗ್ತೇವೆ. ಅವಾಗ ನಾವೆಲ್ಲ ಒಂದು ಅನ್ನೋ ಭಾವನೆ ಬರ್ತೈತಿ. ಅವಾಗ ಮೇಲು ಕೀಳು ಬಡವ ಬಲ್ಲಿದ ಅನ್ನುವಂಥ ಈ ತರತಮ ಭಾವನೆಗಳು ಹೋಗಿ ಎಲ್ಲರೂ ಮನುಷ್ಯರು, ಮನುಷ್ಯ ಜಾತಿ ತಾನೊಂದೇ ವಲಂ ಅನ್ನುವಂಥ ಒಂದು ತತ್ವ ಸಮಾಜದೊಳಗೆ ಜಾರಿ ಆಗ್ತತಿ. ಅವಾಗ ಆದರ್ಶ ಸಮಾಜ ನಾವು ನೋಕ್ ನಾವು ಕಟ್ಬೋದು ಅನ್ನುವಂಥ ವಿಚಾರವನ್ನು ನಾವು ನೋಡುತ್ತೇವೆ. ಮೊದಲಿನ ಕಾಲದೊಳಗೆ ಅಲ್ಲಿ ಗಂಡಂದಿರು ಹಾದಿ ತಪ್ಪಿರ ಹೆಂಡಂದಿರು ಹೇಳ್ತಿದ್ರು ನೋಡ್ರಿ. ನಾವು ಇಲ್ಲ ಆದ್ರೆ ಇವತ್ತು ಹೆಂಡಂದ್ರೆ ಹೇಳ್ತಾರೆ, ನೀ ಏನ ನೋಡಿ ಸಿದ್ಧಲಿಂಗ ಪಟ್ಟಣ ಶೆಟ್ಟಿ ಅಂತಕ್ಕಂಥ ಒಬ್ಬ ಸಾಹಿತಿ ನಮ್ಗೆ ಹೇಳ್ತಾನೆ, ನೀ ಏನಾರ ಮಾಡಿ ಒಮ್ಮೆ, ನೀ ಹೆಂಗಾರ ಮಾಡಿ ಒಮ್ಮೆ ಮಂತ್ರಿ ಆಗಾಕ ಬೇಕು. ನೋಡ್ರಿ, ಸಿದ್ಧಲಿಂಗ ಪಟ್ಟಣ ಶೆಟ್ಟಿ ಒಂದು ಕವನದೊಳಗೆ ಬರಿತಾನೆ. ಇಲ್ಲಿ ಹೆಂಡತಿ ರಾಜಕಾರಣಿಗೆ ಹೇಳ್ತಾನೆ, ಗಂಡನಿಗೆ ಹೇಳ್ತಾಳೆ, ನೀ ಏನಾರ ಮಾಡಿ ಒಮ್ಮೆ, ನೀ ಹೆಂಗಾರ ಮಾಡಿ ಒಮ್ಮೆ ಮಂತ್ರಿ ಆಗಾಕ ಬೇಕು. ಹೆಂಡ ಕುಡಿಸಿ ಕಂಡ ತಿನಿಸಿ, ಹೆಂಡ ಕುಡಿಸಿ ಕಂಡ ತಿನಿಸಿ ಓಟು ಪಡೆಯಬೇಕು. ನೀ ಏನಾರ ಮಾಡಿ ಒಮ್ಮೆ, ನೀ ಹೆಂಗಾರ ಮಾಡಿ ಒಮ್ಮೆ ಮಂತ್ರಿ ಆಗಾಕ ಬೇಕು. ನೋಡ್ರಿ, ನೀ ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ, ಒಟ್ಟು ಮಂತ್ರಿ ಆಗ್ಬೇಕು. ಇಲ್ಲಿ ಹೆಂಡತಿ ಹೇಳಿದಳು. ಮೊದಲು ಮೊದಲಿನ ವಚನಕಾರರು ನೋಡ್ರಿ, ಅವಾಗ ಏನಂತರು, ಗಂಡ ಹಾದಿ ತಪ್ಪಿದಾಗ ಹೆಂಡತಿ ಹೇಳ್ತಳು, ಹೌದಿಲ್ರಿ? ಅದ ನಮಗೆ ಇಲ್ಲಿ ನಮ್ಮ ಮುಂದಿನ ಒಂದು ವಚನದಾಗ ನಾವು ನೋಡ್ತೀವಿ. ಆದರೆ ಇಲ್ಲಿ ಏನಕ್ಕೆ ಲಂಚ ವಂಚನಕ್ಕೆ ಕೈಯಾನದ ಭಾಷೆ, ಬಟ್ಟೆಯಲ್ಲಿ ಹೊನ್ನ ವಸ್ತ್ರ ಬಿದ್ದಿದ್ದರೆ ನಾನು ಕೈ ಮುಟ್ಟಿ ಎತ್ತಿದೇನಾದರೆ ನಿಮ್ಮ ನೋಡ್ರಿ, ಲಂಚಕ್ಕೆ ವಂಚಕ್ಕೆ ನಾ ಏನು ಮಾಡ್ತೇನೆ, ಕೈ ಒಡ್ಡೋದಿಲ್ಲ. ಬಟ್ಟೆಯೊಳಗೆ ಏನಾದರೂ ಬಂಗಾರ ರೊಕ್ಕ ಬಿದ್ದಿದ್ರೆ ಅದನ್ನು ಕೈಲಿ ಹಿಡಿದ್ನಂದ್ರೆ ನನ್ನ ಕೈ ಕತ್ತರಿಸಿ ಹೋಗಲಿ ಅಂತೀವಿ. ಈಗೇನಾದ್ರೆ ನಾವು ದಾರ್ಯಾಗ ಹೋಗುವಾಗ ಒಂದು ಹತ್ತು ರೂಪಾಯಿ ಬಿದ್ದಿತ್ತು ಅಂತ ತಿಳ್ಕೊಂಡ್ರೆ ನಾವೇನು ಮಾಡ್ತೇವೆ, ಗಪ್ಪನ ಹೋಗಿ ಅದನ್ನು ಅದನ್ನು ತುಳಿತೇವೆ ಅದನ್ನು. ನೋಡ್ರಿ, ಒಂದು ಕಡೆ ರೊಕ್ಕ ಲಕ್ಷ್ಮಿ ಅಂತ ಪೂಜೆ ಮಾಡ್ತೇವೆ, ಅದ್ರ ದಾರ್ಯಾಗ ಬಿದ್ದಂಥ ಒಂದು ರೂಪಾಯಿ ಇರಲಿ, ಐದು ರೂಪಾಯಿ ಇರಲಿ, ಹತ್ತು ರೂಪಾಯಿ ಇರಲಿ, ಅದನ್ನು ತುಳಿತೇವೆ. ಯಾರೂ ನೋಡ್ದಾರಂಗೆ ಅರೇದಾರಂಗೆ ಬಗ್ಗಿದಾರಂಗೆ ಗಬಕ್ನ ಕಿಶೆದಾಗ ಹಾಕೋತೇವೆ, ಮತ್ತು ಅದಕ್ಕೆ ನಮಸ್ಕಾರ ಮಾಡ್ತೇವೆ. ನಾವು ಇನ್ನೊಬ್ರು ರೊಕ್ಕ ಹೆಂಗೆ ತೊಗೋತೇವಿ ಅಂತ ಹೌದಿಲ್ರಿ? ಅದಕ್ಕಿದು ಸಮಾಜದಲ್ಲಿ ನಾವು ಮಾಡುತ್ತಿರುವಂಥ ಅಧರ್ಮ ಅನ್ನುವಂಥ ವಿಚಾರ, ಹೌದಾ?